Shakti Kannada ದ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಒಬ್ಬ auto ಚಾಲಕ ತನ್ನ ಮಗನಿಗೆ ಅಡ್ಮಿಷನ್ ಮಾಡಲು ಒಂದು ಇಂಗ್ಲಿಷ್ ಶಾಲೆಗೆ ಹೋದನು. ಆತ ಶಾಲೆಯ principal ಕೊಠಡಿಯೊಳಗೆ ಹೋಗುತ್ತಿದ್ದಂತೆ ಪ್ರಿನ್ಸಿಪಾಲರು ಅವನನ್ನು ನೋಡಿ ಭಯಭೀತರಾದರು. ಕುರ್ಚಿಯಲ್ಲಿ ಕುಳಿತಿದ್ದ ಆಕೆ ತಕ್ಷಣವೇ ತಮ್ಮ ಕುರ್ಚಿ ಬಿಟ್ಟು ಬಂದು auto ಚಾಲಕನಿಗೆ ಕೈ ಮುಗಿದು ಬೇಡಿಕೊಳ್ಳಲು ಶುರು ಮಾಡಿದಳು. ನನಗೆ ಏನು ಮಾಡಬೇಡಿ, ನನಗೆ ಗಂಡ ಮಕ್ಕಳು ಸಂಸಾರವಿದೆ, ದಯವಿಟ್ಟು ನನ್ನ ಮಾನವನ್ನು ಹಾಳು ಮಾಡಬೇಡಿ ಎಂದು ಬೇಡಿಕೊಂಡಳು. ಆಗ auto ಚಾಲಕ ಏನು ಮಾಡಿದ ಎಂದು ತಿಳಿದರೆ ನಿಮ್ಮ ರೋಮಗಳು ಎದ್ದು ನಿಲ್ಲುತ್ತವೆ. ಆಕೆ ಈ ರೀತಿ ಏಕೆ ಬೇಡಿಕೊಂಡಳು ಎಂದು ಗೊತ್ತಾದರೆ ನಿಮಗೆ ಅಚ್ಚರಿಯಾಗುತ್ತದೆ. ಹೀಗಾಗಿ ಈ ಕಥೆಯನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಏಕೆಂದರೆ ಅಲ್ಪ ಜ್ಞಾನ ಅಪಾಯಕಾರಿಗೆ ಸಮಾನ. ಈ ಕತೆ ಮಧುಬನ್ಪುರ ಎಂಬ ಒಂದು ಸಣ್ಣ ಹಳ್ಳಿಯಲ್ಲಿ ಪ್ರಾರಂಭವಾಗುತ್ತದೆ. ಅಲ್ಲಿ ರವಿ ಚೌಹಾಣ್ ಎಂಬ ಯುವಕ ತನ್ನ ತಂದೆ ತಾಯಿಯ ಜೊತೆ ವಾಸ ಮಾಡುತ್ತಿದ್ದ. ಆತನಿಗೆ ಒಬ್ಬ ಅಕ್ಕ ಇದ್ದರು. ಆಕೆಯ ಮದುವೆಗಾಗಿ ತಂದೆ ವಿಪರೀತ ಸಾಲ ಮಾಡಿ ತೊಂದರೆಗೊಳಗಾಗಿದ್ದರು. ಪ್ರತಿದಿನ ಸಾಲಗಾರರು ಮನೆಗೆ ಬಂದು ಗಲಾಟೆ ಮಾಡುವುದು, ಬೆದರಿಕೆ ಹಾಕುವುದು, ರವಿಯ ಮುಂದೇನೆ ಆತನ ತಂದೆಯ ಮೇಲೆ ಕೈ ಮಾಡುವುದು ನಡೆಯುತ್ತಿತ್ತು. ಇದನ್ನು ಕಂಡು ರವಿಯ ಮನಸ್ಸು ಬೆಂದು ಹೋಗಿ ಒಂದು ದಿನ ರವಿ ತನ್ನ ತಾಯಿಗೆ ಹೇಳಿದ, ಅಮ್ಮ, ನನಗೆ ಇನ್ಮುಂದೆ ಇದನ್ನು ನೋಡಲು ಆಗುವುದಿಲ್ಲ. ನಾನು ದೆಹಲಿಗೆ ಹೋಗುತ್ತಿದ್ದೇನೆ, ಯಾವುದಾದರೂ ಕೆಲಸ ಮಾಡಿ ಎಲ್ಲ ಸಾಲ ತೀರಿಸುತ್ತೇನೆ ಎಂದು ಹೇಳ್ದ. ತಾಯಿಯ ಕಣ್ಣುಗಳಲ್ಲಿ ನೀರು ಜಿನುಗಿತು. ತಂದೆ ಹೇಳಿದರು, ಮಗು, ನಿನಗೆ ಇನ್ನೂ ಹದಿನೇಳು ವರ್ಷವೂ ತುಂಬಿಲ್ಲ, ನಿನಗೆ ಯಾರು ಕೆಲಸ ಕೊಡುತ್ತಾರೆ, ನೀನು ಎಲ್ಲಿಯೂ ಹೋಗುವುದು ಬೇಡ ಎಂದು ಹೇಳಿದರು. ಆದರೆ ರವಿ ದೃಢ ನಿರ್ಧಾರ ತೆಗೆದುಕೊಂಡಿದ್ದ. ಅವನು ತನ್ನ ತಂದೆ ತಾಯಿಗೆ ಒಪ್ಪಿಸಿ ಆ ದಿನವೇ ತನ್ನ ಹಳ್ಳಿಯಿಂದ ದೆಹಲಿಗೆ ಹೊರಟ. ಅವನ ಬಳಿ ಇದ್ದ ಸಣ್ಣ ಬ್ಯಾಗಿನಲ್ಲಿ ಕೇವಲ ಮೂರು ಜೊತೆ ಬಟ್ಟೆ ಮತ್ತು ಹಣ ಸಂಪಾದಿಸಬೇಕು ಅನ್ನುವ ಛಲ ಬಿಟ್ಟರೆ ಮತ್ತೇನೂ ಅವನ ಬಳಿ ಇರಲಿಲ್ಲ. ರವಿ ದೆಹಲಿಗೆ ಕಾಲಿಡುತ್ತಿದ್ದಂತೆ ಅಲ್ಲಿನ ಪರಿಸರ ಅವನಿಗೆ ಸಂಪೂರ್ಣ ಹೊಸದಾಗಿತ್ತು. ಜನಜಂಗುಳಿ, ಕೂಗಾಟ, ವೇಗವಾಗಿ ಓಡುವ ವಾಹನಗಳು, ಅಪರಿಚಿತ ಮುಖಗಳ ಜನಸಂದಣಿ ನೋಡಿ ಅವನಿಗೆ ಯಾವುದೋ ಲೋಕಕ್ಕೆ ಬಂದಂತೆ ಭಾಸವಾಯಿತು. ಆನಂತರ ರವಿ ಕೆಲಸ ಹುಡುಕುತ್ತಾ ಹೊರಟ. ಅವನ ವಯಸ್ಸು ಕಡಿಮೆ ಇದ್ದ ಕಾರಣ ತನಗೆ ಹದಿನೆಂಟು ವರ್ಷ ಎಂದು ಸುಳ್ಳೇಳಿ ಒಂದು ಹೋಟೆಲ್ನಲ್ಲಿ ಪಾತ್ರೆ ತೊಳೆಯುವ ಕೆಲಸಕ್ಕೆ ಸೇರಿಕೊಂಡ. ಸ್ವಲ್ಪ ದಿನ ಅಲ್ಲಿ ಕೆಲಸ ಮಾಡಿದ ನಂತರ ಅವನಿಗೆ ಹದಿನೆಂಟು ತುಂಬಿಲ್ಲ ಅಂತೇಳಿ ನಿಜ ಗೊತ್ತಾದ ಮೇಲೆ ಅವನನ್ನು ಕೆಲಸದಿಂದ ತೆಗೆದರು. ಒಂದು ಕಡೆ ಕೆಲಸ ಸಿಕ್ಕರೆ ಅಲ್ಲಿ ಸ್ವಲ್ಪ ದಿನ ಕೆಲಸ ಮಾಡುತ್ತಿದ್ದ, ಅಲ್ಲಿಂದ ತೆಗೆದು ಹಾಕಿದರೆ ಮಾರನೆಯ ದಿನ ಇನ್ನೊಂದು ಕೆಲಸ ಹುಡುಕಿಕೊಳ್ಳುತ್ತಿದ್ದ. ಇದೇ ರೀತಿ ಮೂರು ವರ್ಷಗಳು ಕಳೆದು ಹೋಯಿತು. ಆದರೆ ರವಿಯ ಶ್ರಮ ಅವನ ಕೈಬಿಡಲಿಲ್ಲ. ಇಪ್ಪತ್ತರ ವಯಸ್ಸಿನಲ್ಲಿ ರವಿ ಒಂದು ನಿರ್ಧಾರ ತೆಗೆದುಕೊಂಡ. ಅದೇನೆಂದರೆ, ಇನ್ಮುಂದೆ ಯಾರದೋ ಅಡಿಯಲ್ಲಿ ಕೆಲಸ ಮಾಡುವುದು ಬೇಡ, auto ಖರೀದಿಸಿ ಮಾಲೀಕನಾಗೋಣ ಎಂದು ಯೋಚಿಸಿದ. ಅದೇ ಹಠದಿಂದ ತಿಂಗಳಿಗೆ ಕಟ್ಟುವ ಕಂತುಗಳಲ್ಲಿ ಒಂದು auto ರಿಕ್ಷಾ ಖರೀದಿಸಿದ. ಅವನು ಮೊದಲ ಬಾರಿಗೆ ಆಟೋದಲ್ಲಿ ಕುಳಿತಾಗ ಅವನ ಸಂತೋಷಕ್ಕೆ ಮಿತಿ ಇರಲಿಲ್ಲ. ಬೆಳಿಗ್ಗೆಯಿಂದ ರಾತ್ರಿಯವರೆಗೆ ಪ್ರಯಾಣಿಕರನ್ನು ಹುಡುಕಿ ಹಣ ಸಂಪಾದಿಸುತ್ತಾ ಉಳಿತಾಯ ಮಾಡುತ್ತಿದ್ದ. ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರತಿ ತಿಂಗಳು ತಪ್ಪದೇ ತನ್ನ ತಾಯಿಗೆ ಹಣ ಕಳುಹಿಸುವುದನ್ನು ಮರೆಯುತ್ತಿರಲಿಲ್ಲ.
ನಿಧಾನವಾಗಿ ಅವನ ತಂದೆಯ ಎಲ್ಲ ಸಾಲವನ್ನು ತೀರಿಸಿದ ರವಿ ಈಗ ತನ್ನ ಜೀವನದ ಕಡೆ ದೃಷ್ಟಿ ಹಾಯಿಸಲು ಮುಂದಾದ. ಹೀಗಿರುವಾಗ ಅವನ ಆಟೋದಲ್ಲಿ ಬರುತ್ತಿದ್ದ ಸ್ನೇಹ ಎಂಬ ಸುಂದರ ಹುಡುಗಿ ಅವನ ಜೀವನದ ದಿಕ್ಕನ್ನೇ ಬದಲಾಯಿಸಿದಳು. ಸ್ನೇಹ ಒಬ್ಬ ಕೋಟ್ಯಾಧಿಪತಿಯ ಮಗಳು, ಸಾಕು ಅನ್ನುವಷ್ಟು ಆಸ್ತಿ ಅಂತಸ್ತು ಇದ್ದರೂ ಕೂಡ ಸಾಧಾರಣ ಜೀವನ ನಡೆಸುತ್ತಿದ್ದರು. ಆಕೆ ಪ್ರತಿದಿನ ರವಿಯ ಆಟೋದಲ್ಲಿ ಕಾಲೇಜಿಗೆ ಬಂದು ಹೋಗುತ್ತಿದ್ದಳು. ರವಿ ಕನ್ನಡಿಯಲ್ಲಿ ಆಕೆಯ ಸೌಂದರ್ಯವನ್ನು ನೋಡುತ್ತಾ auto ಚಲಾಯಿಸುತ್ತಿದ್ದ. ಸ್ನೇಹ ಪ್ರತಿದಿನ ಅವನ ಆಟೋದಲ್ಲಿ ಕಾಲೇಜಿಗೆ ಹೋಗಿ ಬರುತ್ತಾ ಅವನ ಕಣ್ಣುಗಳಲ್ಲಿನ ಮುಗ್ಧತೆಯನ್ನು ಕಂಡು ರವಿ ಜೊತೆ ಸಲುಗೆ ಬೆಳೆಸಿದಳು. ನಿಧಾನವಾಗಿ ಇಬ್ಬರ ನಡುವೆ ಮಾತುಕತೆಗಳು ಪ್ರಾರಂಭವಾದವು. ದಿನಗಳು ಸಾಗಿದಂತೆ ಕಾಫಿ ಟೀ ಕುಡಿಯಲು ಹೋಟೆಲ್ಗೆ ಹೋಗುವುದು, ಗಂಟೆಗಟ್ಟಲೆ ಆಟೋದಲ್ಲಿ ಕುಳಿತು ಮಾತನಾಡುವುದು ಮಾಡುತ್ತಿದ್ದರು. ಆ ಮಾತುಕತೆಯಲ್ಲಿ ರವಿ ತನ್ನನ್ನು ನೋಡುವ ನೋಟದಿಂದ ತನಗೆ ಬೇರೆ ದೃಷ್ಟಿಯಿಂದ ನೋಡುತ್ತಿದ್ದಾನೆ ಎಂದು ಸ್ನೇಹಾಗೆ ಚೆನ್ನಾಗಿ ಅರ್ಥವಾಯಿತು. ಸ್ನೇಹ ಸ್ವಲ್ಪ ದಿನ ಕಾದಳು. ರವಿ ತನ್ನ ಮನಸ್ಸಿನ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾನಾ ಎಂದು ನೋಡಿದಳು. ಆದರೆ ರವಿ ಭಯದಿಂದ ಏನನ್ನು ಹೇಳದಿದ್ದಾಗ ಅವಳೇ ಒಂದು ನಿರ್ಧಾರಕ್ಕೆ ಬಂದಳು. ಒಂದು ದಿನ ಸ್ನೇಹ, ರವಿ, ನೀನು ನನ್ನನ್ನು ಪ್ರೀತಿಸುತ್ತಿದ್ದೀಯಾ ಎಂದು ನನಗೆ ಗೊತ್ತು, ನಾನು ಕೂಡ ನಿನ್ನನ್ನು ಪ್ರೀತಿಸುತ್ತಿದ್ದೇನೆ ಎಂದು ನೇರವಾಗಿ ಹೇಳಿಬಿಟ್ಟಳು. ಈ ಮಾತನ್ನು ಕೇಳಿ ರವಿ ದಿಗ್ಭ್ರಾಂತನಾದ. ಅವನು ಹೇಳಬೇಕಿದ್ದ ಮಾತುಗಳನ್ನು ಸ್ನೇಹ ಹೇಳಿದಾಗ ಅವನು ತಡಮಾಡದೆ ಖುಷಿಯಿಂದ ಒಪ್ಪಿಕೊಂಡ. ಕೆಲವು ತಿಂಗಳುಗಳು ಇಬ್ಬರೂ ಜೋಡಿ ಹಕ್ಕಿಗಳಂತೆ ಕಳೆದರು. ರವಿ ಆಟೋವನ್ನು ರೋಡಿನಲ್ಲಿ ನಿಲ್ಲಿಸಿ ಸ್ನೇಹ ಜೊತೆ ಪಾರ್ಕಿನಲ್ಲಿ ಕುಳಿತಿರುತ್ತಿದ್ದ. ಸ್ನೇಹ ಕಾಲೇಜಿಗೆ ಚಕ್ಕರ್ ಹಾಕಿ ರವಿ ಜೊತೆ ಹರಟೆ ಹೊಡೆಯುತ್ತಾ ಸಿನಿಮಾ ಮಂದಿರಗಳಲ್ಲಿ ಸಿನಿಮಾ ನೋಡುತ್ತಾ ದಿನಗಳನ್ನು ನೂಕುತ್ತಿದ್ದಳು. ಹೀಗಿರುವಾಗ ಒಂದು ದಿನ ಸ್ನೇಹ ರವಿಗೆ ಹೇಳಿದಳು, ರವಿ, ಇವತ್ತು ಪೂರ್ತಿ ರಾತ್ರಿ ನಾವು ಒಂದು ಹೋಟೆಲ್ನಲ್ಲಿ ಸಮಯ ಕಳೆಯೋಣ, ಹೇಗಿದ್ದರೂ ನಾವು ಮದುವೆಯಾಗುವವರು, ಸ್ವಲ್ಪ ಗಡಿ ದಾಟೋಣ ಎಂದು ಹೇಳಿದಳು. ರವಿ ಇದಕ್ಕೆ ಒಪ್ಪಲಿಲ್ಲ. ಮದುವೆಗೂ ಮೊದಲು ಈ ರೀತಿ ಮಾಡುವುದು ಸರಿಯಲ್ಲ ಎಂದು ಹೇಳ್ದ. ಆದರೆ ಸ್ನೇಹ ಹಠ ಮಾಡಿದಳು. ಕೆಲವು ಅನುಭವಗಳನ್ನು ಮದುವೆಗೂ ಮುನ್ನವೇ ಅನುಭವಿಸಬೇಕು, ಇಲ್ಲದಿದ್ದರೆ ನಮ್ಮ ಜೀವನದಲ್ಲಿ ಸಿಹಿ ನೆನಪುಗಳು ಕಾಣೆಯಾಗುತ್ತವೆ ಅಂತೇಳಿ ಒಪ್ಪಿಸಿದಳು. ರವಿ ಆಕೆಯ ಮಾತಿಗೆ ಒಪ್ಪಿಗೆ ಸೂಚಿಸಿದ. ಆ ರಾತ್ರಿ ಒಂದು ಹೋಟೆಲ್ ರೂಮನ್ನು ಬಾಡಿಗೆಗೆ ಪಡೆದು ಇಬ್ಬರು ರೂಮಿನೊಳಗೆ ಹೋಗಿ ಚಿಲಕ ಹಾಕಿಕೊಂಡರು. ಆ ರಾತ್ರಿ ನಡೆದದ್ದು ಕೇವಲ ಒಂದು ಕ್ಷಣದ ತಪ್ಪು ಮಾತ್ರವಾಗಿರಲಿಲ್ಲ, ಸ್ನೇಹ ರವಿಗೆ ಹಾಕಿದ್ದ ಬಲೆಯಾಗಿತ್ತು. ಹೋಟೆಲ್ ರೂಮಿನಲ್ಲಿ ನಡೆದ ಪ್ರತಿಯೊಂದು ಕೆಲಸವನ್ನು ಸ್ನೇಹ ರವಿಗೆ ಗೊತ್ತಾಗದಂತೆ ರಹಸ್ಯ ಕ್ಯಾಮೆರಾದಿಂದ ರೆಕಾರ್ಡ್ ಮಾಡಿಕೊಂಡಳು. ಬೆಳಿಗ್ಗೆ ಆಗುತ್ತಿದ್ದಂತೆ ಹೋಟೆಲ್ನಿಂದ ಹೊರಬಂದ ರವಿ ಆಕೆಗೆ ಕಾಲೇಜಿನ ಬಳಿ ಡ್ರಾಪ್ ಮಾಡಿ ಆತನು ಕೂಡ ಲೈನ್ ಮೇಲೆ ಹೊರಟ. ಸ್ವಲ್ಪ ಹೊತ್ತಾದ ನಂತರ ಸ್ನೇಹ ರವಿಯ ವಾಟ್ಸಾಪ್ಗೆ ಆ ವಿಡಿಯೋ ಕಳುಹಿಸಿದರು. ಅದನ್ನು ನೋಡಿದ ರವಿ ದಂಗಾಗಿ ಹೋದನು. ಅವನು ವಿಡಿಯೋ ನೋಡಿ ಮುಗಿಸುವಷ್ಟರಲ್ಲಿ ಸ್ನೇಹ ಮತ್ತೊಂದು message ಕಳುಹಿಸಿದಳು. ಅದರಲ್ಲಿ ಈ ರೀತಿ ಬರೆದಿತ್ತು, ಇನ್ನು ಮುಂದೆ ನೀನು ನಾನು ಹೇಳಿದ ಹಾಗೆ ಕೇಳಬೇಕು, ಇಲ್ಲದಿದ್ದರೆ ಈ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಾಕುತ್ತೇನೆ.
ಅಷ್ಟೇ ಅಲ್ಲದೆ ನೀನು ನನಗೆ ಮಾನಭಂಗ ಮಾಡಿದ್ದೀಯಾ ಎಂದು ಕಂಪ್ಲೇಂಟ್ ಕೊಡುತ್ತೇನೆ. ಹೀಗಾಗಿ ನಾನು ಹೇಳುವುದನ್ನು ನೀನು ಕೇಳುವುದು ಬಿಟ್ಟರೆ ನಿನಗೆ ಬೇರೆ ಆಪ್ಷನ್ ಇಲ್ಲ. ನಿನ್ನ ಜೀವನ ಈಗ ನನ್ನ ಕೈಲಿದೆ ಎಂದು ಬರೆಯಲಾಗಿತ್ತು. ಇದನ್ನು ಓದಿದ ರವಿಗೆ ಬೆಟ್ಟವೇ ತಲೆ ಮೇಲೆ ಬಿದ್ದಂತಾಯಿತು. ಅವನು ಪ್ರೀತಿಸಿದ್ದೇನೆಂದು ಭಾವಿಸಿದ ಹುಡುಗಿ ಈಗ blackmail ಮಾಡಲು ಶುರು ಮಾಡಿದಳು. ಆ ದಿನದಿಂದ ಸ್ನೇಹ ತನ್ನ ಆಟವನ್ನು ಆರಂಭಿಸಿದಳು. ಅವಳು ಯಾವಾಗ ಯಾವ ಕ್ಷಣ ಕರೆದರೂ ರವಿ ಬಾಡಿಗೆ ಬಿಟ್ಟು ಅವಳ ಬಳಿಗೆ ಬರುತ್ತಿದ್ದ. ಹಣ ಕೇಳಿದರೆ ಕೊಡುತ್ತಿದ್ದ, ಬೆದರಿಕೆ ಬಂದರೂ ಮೌನವಾಗಿರುತ್ತಿದ್ದ. ಒಟ್ಟಾರೆಯಾಗಿ ಅವಳ ಕಾಟಕ್ಕೆ ಬೆಂದು ನೊಂದು ರವಿಯ ಶರೀರ ದುರ್ಬಲವಾಗತೊಡಗಿತು. ಅವನು ಸಂಪಾದಿಸಿದ ಎಲ್ಲಾ ಹಣವನ್ನು ಸ್ನೇಹಗೆ ಕೊಡುತ್ತಾ ವರ್ಷ ಕಳೆಯಿತು. ಆಗ ರವಿಯ ತಾಯಿ ಫೋನ್ ಮಾಡಿ ಗಣೇಶ ಹಬ್ಬಕ್ಕೆ ಬರುವಂತೆ ಹೇಳಿದರು. ರವಿ ಸರಿ ಅಮ್ಮ ಅಂತೇಳಿ ಮಧುಬನ್ಪುರಕ್ಕೆ ಹೋದ. ಆದರೆ ಈ ಬಾರಿ ಗಣೇಶ ಹಬ್ಬವನ್ನು ಆಸ್ವಾದಿಸಲು ಅವನಿಂದ ಆಗಲಿಲ್ಲ. ಆ ರಾತ್ರಿ ಹಳ್ಳಿಯ ಬೀದಿಗಳಲ್ಲಿ ಪಟಾಕಿಗಳ ಸದ್ದು ಪ್ರತಿಧ್ವನಿಸುತ್ತಿದ್ದರು. ಗಣೇಶನ ಉತ್ಸವ ನಡೆಯುತ್ತಿದ್ದರು. ಗಣೇಶನ ವಿಸರ್ಜನೆ ಮಾಡುತ್ತಿದ್ದರೂ ಕೂಡ ಅವನ ಮುಖದಲ್ಲಿ ನಗು ಇರಲಿಲ್ಲ. ಕೊನೆಗೆ ಆತನ ತಾಯಿ ಕೇಳಿದರು, ರವಿ, ನೀನು ಬಂದಾಗಿನಿಂದ ನೋಡುತ್ತಿದ್ದೇನೆ, ಯಾವುದೋ ಚಿಂತೆಯಲ್ಲಿರುವಂತೆ ಕಾಣುತ್ತಿದೆ, ಏನಾಯಿತು ಮಗ ಎಂದು ಕೇಳಿದರು. ರವಿ ನಗಲು ಪ್ರಯತ್ನಿಸುತ್ತಾ, ಹಾಗೆಲ್ಲ ಏನೂ ಇಲ್ಲ ಅಮ್ಮ, ದೆಹಲಿಯ ಆಯಾಸದಿಂದ ನಿದ್ರೆ ಇಲ್ಲದೆ ಹೀಗಿದ್ದೇನೆ ಎಂದು ಹೇಳಿದನು. ಮರುದಿನ ರವಿಯ ಬಾಲ್ಯದ ಸ್ನೇಹಿತ ಕಿರಣ್ ಅವನ ಮನೆಗೆ ಬಂದ. ಕಿರಣ್ ರವಿಯನ್ನು ನೋಡಿದ ಕೂಡಲೇ ಅವನಿಗೆ ಆಶ್ಚರ್ಯವಾಯಿತು. ತೆಳ್ಳಗಾಗಿ ದುರ್ಬಲಗೊಂಡ ಅವನನ್ನು ನೋಡಿ, ರವಿ, ನೀನು ಮುಂಚೆ ಹೀರೋ ತರ ಕಾಣುತ್ತಿದ್ದೆ, ಯಾಕಿತರ ಒಣಕಲು ಕಡ್ಡಿಯಂತೆ ಆಗಿದ್ದೀಯಾ ಎಂದು ಕೇಳಿದನು. ರವಿ ಅವನಿಗೆ ಉತ್ತರ ಕೊಡಲಾಗದೆ ಅವನ ಗಂಟಲು ಒಣಗಿತು. ಕಿರಣ್ ಅವನನ್ನು ಏಕಾಂತಕ್ಕೆ ಕರೆದೊಯ್ದು, ಹೇಳು, ಏನು ವಿಷಯ, ನನ್ನಿಂದ ಏನು ಮರೆಮಾಚುತ್ತಿದ್ದೀಯಾ ಎಂದು ಕೇಳಿದನು. ಆಗ ರವಿ ತಡವರಿಸುತ್ತಾ ನಡೆದ ಘಟನೆಯನ್ನು ವಿವರಿಸಿದನು. ಸ್ನೇಹಾಗೆ ಪ್ರೀತಿ ಮಾಡಿದ್ದು, ಆಕೆ ಹೋಟೆಲ್ಗೆ ಕರೆದುಕೊಂಡು ಹೋಗಿ ರೆಕಾರ್ಡ್ ಮಾಡಿದ್ದು, ಆನಂತರ ಬೆದರಿಕೆಗಳು, ಹಣದ ಬೇಡಿಕೆಗಳು ಎಲ್ಲವನ್ನೂ ಹೇಳಿದನು. ಕಿರಣ್ ಎಲ್ಲವನ್ನೂ ಕೇಳಿ ದಿಗ್ಭ್ರಾಂತನಾದ. ಕೆಲವು ಕ್ಷಣ ಇಬ್ಬರೂ ಮೌನವಾಗಿ ಕುಳಿತರು. ನಂತರ ಕಿರಣ್ ಹೇಳಿದ, ರವಿ, ಇಷ್ಟು ದಿನ ನಿನ್ನನ್ನು ಹೆದರಿಸಿದವಳಿಗೆ ಈಗ ನೀನು ಭಯ ತೋರಿಸುವ ಸಮಯ ಬಂದಿದೆ. ನಿನ್ನ ಹತ್ತಿರ ಅವಳ ವಿಡಿಯೋ ಇದೆಯಲ್ಲವೇ, ಅದನ್ನು ಇಟ್ಟುಕೊಂಡು ನೀನು ಈ ರೀತಿ ಅವಳಿಗೆ ಬೆದರಿಕೆ ಹಾಕು ಎಂದು ಒಂದು ಉಪಾಯವನ್ನು ಕೊಟ್ಟನು. ಅದನ್ನು ಕೇಳಿದ ತಕ್ಷಣ ರವಿಯ ಕಣ್ಣುಗಳಲ್ಲಿ ಹೊಳಪು ಮರಳಿತು. ಮರುದಿನವೇ ರವಿ ಆನಂದದಿಂದ ದೆಹಲಿಗೆ ಮರಳಿದ. ಈ ಬಾರಿ ಅವನು ದುರ್ಬಲನಾಗಿರಲಿಲ್ಲ. ಅವನು ತನ್ನ ಆತ್ಮಗೌರವ ಮತ್ತು ಜೀವನವನ್ನು ಮರಳಿ ಪಡೆಯಲು ಸಿದ್ಧನಾಗಿದ್ದ. ದೆಹಲಿಗೆ ಬಂದ ಕೂಡಲೇ ಅವನು ಮೊದಲು ಸ್ನೇಹಾಳಿಗೆ ಭೇಟಿಯಾದ. ಸ್ನೇಹ ಯಾವಾಗಲೂ ಕೇಳುವಂತೆ ಹಣದ ಬೇಡಿಕೆ ಇಟ್ಟಳು. ಆಗ ರವಿ, ನಿನಗೆ ಹಣ ತಾನೇ ಬೇಕು, ಕೊಡುತ್ತೇನೆ, ಅದಕ್ಕೂ ಮೊದಲು ನಾನು ನಿನ್ನ ತಂದೆಯನ್ನು ಭೇಟಿಯಾಗಲು ಬಯಸುತ್ತೇನೆ ಎಂದನು. ಸ್ನೇಹ ಆಶ್ಚರ್ಯಚಕಿತಳಾಗಿ, ಏಕೆ ರವಿ ಎಂದು ಕೇಳಿದಳು. ರವಿ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ, ಏಕೆಂದರೆ ಈಗ ನಾನು ನಿನ್ನನ್ನು ಮದುವೆಯಾಗಲು ಬಯಸುತ್ತೇನೆ. ಈ ವಿಷಯವನ್ನು ನಿನ್ನ ತಂದೆಗೆ ಹೇಳುತ್ತೇನೆ. ವರದಕ್ಷಿಣೆಯಾಗಿ ನೀನು ಹೋಟೆಲ್ನಲ್ಲಿ ರೆಕಾರ್ಡ್ ಮಾಡಿದ ವಿಡಿಯೋ ಕೇಳುತ್ತೇನೆ ಎಂದನು. ಇದನ್ನು ಕೇಳಿ ಸ್ನೇಹ ಮುಖ ಬಿಳುಚಿಕೊಂಡಿತು, ತುಟಿಗಳು ನಡುಗಿದವು, ಕಣ್ಣುಗಳು ಅಗಲವಾದವು. ಇದೆಂಥ ಮಾತು ರವಿ, ನೀನು ಹೀಗೆ ಮಾಡಬಾರದು ಎಂದು ಹೇಳಿದಳು. ರವಿ ನಗುತ್ತಾ, ನೀನು ಪ್ರೀತಿಯ ನಾಟಕ ಮಾಡಿ ಎಲ್ಲವನ್ನೂ ರೆಕಾರ್ಡ್ ಮಾಡಿ ಬೆದರಿಸಬಹುದು, ನಾನು ನಿನ್ನ ತಂದೆಗೆ ಹೇಳಬಾರದೆ?
ನಾನು ಈಗಲೇ ನಮ್ಮ ಮದುವೆಯ ವಿಷಯವನ್ನು ನಿನ್ನ ತಂದೆಗೆ ಹೇಳುತ್ತೇನೆ ಅಂತೇಳಿ ಮೇಲೆ ಎದ್ದನು. ಆಗ ಸ್ನೇಹ ಅವನನ್ನು ತಡೆದು ಗೋಗರೆಯಲು ಪ್ರಾರಂಭಿಸಿದಳು. ರವಿ, ದಯವಿಟ್ಟು ಹೀಗೆ ಮಾಡಬೇಡ, ನನಗೆ ಮದುವೆಯಾಗಿದೆ, ನನ್ನ ಗೌರವ, ನನ್ನ ಹೆಸರು ಎಲ್ಲವೂ ನಾಶವಾಗುತ್ತದೆ, ನನ್ನ ಗಂಡ ನನಗೆ ಡಿವೋರ್ಸ್ ಕೊಟ್ಟು ಹೋಗುತ್ತಾರೆ ಎಂದು ಬೇಡಿಕೊಂಡಳು. ರವಿ ಶಾಂತನಾಗಿ ಎಲ್ಲವನ್ನೂ ಕೇಳುತ್ತಿದ್ದ. ಸ್ನೇಹ ಅಳುತ್ತಾ, ನೀನು ನನಗೆ ಬೇಕಾದ್ದನ್ನು ಮಾಡಿಕೊ, ಆದರೆ ಆ ವಿಡಿಯೋವನ್ನು ನನ್ನ ತಂದೆಗೆ ತೋರಿಸಬೇಡ. ನಾನು ಒಪ್ಪಿಕೊಳ್ಳುತ್ತೇನೆ, ನಾನು ತಪ್ಪು ಮಾಡಿದ್ದೇನೆ, ದಯವಿಟ್ಟು ನನ್ನನ್ನು ಕ್ಷಮಿಸು ಎಂದು ಗೋಗರೆದಳು. ರವಿ ಕೆಲವು ಕ್ಷಣ ಆಕೆಯನ್ನು ನೋಡಿದ. ಆನಂತರ, ಸರಿ, ನಾನು ನಿನ್ನನ್ನು ಕ್ಷಮಿಸುತ್ತೇನೆ, ಆದರೆ ಒಂದು ಷರತ್ತಿನ ಮೇಲೆ. ಇಂದಿನಿಂದ ನೀನು ಎಂದಾದರೂ ನನ್ನ ಕಣ್ಣಿಗೆ ಬಿದ್ದರೂ ಅಥವಾ ನನ್ನ ಎದುರಿಗೆ ಬಂದರೂ ಈ ವಿಡಿಯೋ ನೇರವಾಗಿ ನಿನ್ನ ಗಂಡನಿಗೆ ಹೋಗುತ್ತದೆ. ನೀನು ನಿನ್ನ ಮಿತಿಯಲ್ಲಿ ಇರುವವರೆಗೂ ನಾನು ಮೌನವಾಗಿರುತ್ತೇನೆ. ಒಂದು ವೇಳೆ ನೀನ ಹದ್ದು ಮೀರಿದರೆ ನಾನು ನಿನ್ನ ಜೀವನಕ್ಕೆ ಬೆಂಕಿ ಇಡುತ್ತೇನೆ ಎಂದು ಹೇಳಿದನು. ಸ್ನೇಹ ತಲೆ ಬಾಗಿಸಿದರು. ರವಿ ಆ ಕೋಣೆಯಿಂದ ಹೊರಗೆ ಹೆಜ್ಜೆ ಇಟ್ಟ ತಕ್ಷಣ ತಾನು ಒಂದು ಸೆರೆಮನೆಯಿಂದ ಬಿಡುಗಡೆಯಾದಂತೆ ಭಾವಿಸಿದ. ಆ ದಿನ ಅವನು ಮೊದಲ ಬಾರಿಗೆ ಮನಸಾರೆ ನಕ್ಕಿದ. ರಾತ್ರಿಯಲ್ಲಿ ಅವನು ತನ್ನ ಮೊಬೈಲ್ನಿಂದ ಆ ವಿಡಿಯೋವನ್ನು ಶಾಶ್ವತವಾಗಿ ಅಳಿಸಿಹಾಕಿದ, ಏಕೆಂದರೆ ಅವನಿಗೆ ಸೇಡು ಬೇಕಿರಲಿಲ್ಲ, ಕೇವಲ ಸ್ವತಂತ್ರ ಬೇಕಿತ್ತು. ಮರುದಿನದಿಂದ ದೆಹಲಿಯ ಅದೇ ರಸ್ತೆಗಳಲ್ಲಿ ಅವನ auto ಮತ್ತೆ ಓಡಲು ಪ್ರಾರಂಭಿಸಿತು. ಆದರೆ ಈಗ ಅದರ ವೇಗದಲ್ಲಿ ವಿಶ್ವಾಸ ಮತ್ತು ಅವನ ಮುಖದಲ್ಲಿ ಆತ್ಮವಿಶ್ವಾಸವಿತ್ತು. ಕಾಲಚಕ್ರ ಉರುಳುತ್ತಾ ಹೋದಂತೆ ರವಿ ತನ್ನ auto ಜೊತೆಗೆ ಮತ್ತೆ ನಾಲ್ಕು ಆಟೋಗಳನ್ನು ಖರೀದಿಸಿದ ಮತ್ತು ವಿಶ್ವಾಸಾರ್ಹ ಡ್ರೈವರ್ಗಳನ್ನು ಕೆಲಸಕ್ಕೆ ಇರಿಸಿಕೊಂಡ. ಒಂದು ಕಾಲದಲ್ಲಿ ಅವನು ತನ್ನ ಆಟೋವನ್ನು ತಾನೇ ಸ್ವಚ್ಛ ಮಾಡುತ್ತಿದ್ದ. ಈಗ ಅವನು ಇತರರಿಗೆ ತರಬೇತಿ ನೀಡುತ್ತಾ ದೆಹಲಿಯಂತಹ ಬೃಹತ್ ನಗರದಲ್ಲಿ ತನ್ನ ಸ್ವಂತ ಗುರುತನ್ನು ಸೃಷ್ಟಿಸಿದ. ಹೀಗಿರುವಾಗ ಒಂದು ದಿನ ಪ್ರೀತಿ ಎಂಬ ಸುಂದರ, ಬುದ್ಧಿವಂತ ಮತ್ತು ವಿದ್ಯಾವಂತ ಹುಡುಗಿಯೊಂದಿಗೆ ಅವನ ಮದುವೆಯಾಯಿತು. ರವಿ ಪ್ರೀತಿಯೊಂದಿಗೆ ತನ್ನ ಗತಕಾಲದ ಬಗ್ಗೆ ಏನನ್ನೂ ಹೇಳಲಿಲ್ಲ. ಹಿಂದೆ ನಡೆದ ಘಟನೆಗಳನ್ನು ತನ್ನ ಮನಸ್ಸಿನಲ್ಲಿ ಬಚ್ಚಿಟ್ಟುಕೊಂಡು ಜೀವನ ಸಾಗಿಸುತ್ತಿದ್ದ. ಹೀಗಿರುವಾಗ ಅವರಿಗೆ ಒಬ್ಬ ಮಗ ಹುಟ್ಟಿದ. ಅವನಿಗೆ ಅಭಯ್ ಎಂದು ಹೆಸರಿಟ್ಟು ಚೆನ್ನಾಗಿ ಸಾಕಿ ಬೆಳೆಸಿದರು. ಅಭಯ್ ಶಾಲೆಗೆ ಹೋಗುವ ವಯಸ್ಸಿಗೆ ಬಂದ ಮೇಲೆ ರವಿ ಮತ್ತು ಪ್ರೀತಿ ಇಬ್ಬರೂ ತಮ್ಮ ಮಗ ದೊಡ್ಡ ಇಂಗ್ಲಿಷ್ ಮೀಡಿಯಂ ಶಾಲೆಗೆ ಹೋಗಬೇಕು ಎಂದು ಬಯಸಿದರು. ರವಿ ತನ್ನ ಹೆಂಡತಿ ಮಗನನ್ನು ಕರೆದುಕೊಂಡು ಒಂದು ಪ್ರತಿಷ್ಠಿತ ಶಾಲೆಗೆ ತಲುಪಿದನು. ಹೊರಗೆ ಅನೇಕ ಶ್ರೀಮಂತ ಜನರು ನಿಂತಿದ್ದರು. ಸೂಟ್ ಬೂಟು ಹಾಕಿದವರು ಮೊಬೈಲ್ನಲ್ಲಿ ಇಂಗ್ಲಿಷ್ನಲ್ಲಿ ಮಾತನಾಡುತ್ತಿದ್ದರು. ರವಿಗೆ ಇಂಗ್ಲಿಷ್ ಬರುತ್ತಿರಲಿಲ್ಲ, ಸ್ವಲ್ಪ ಭಯಭೀತನಾದ. ಆದರೂ ತನ್ನ ಹೆಂಡತಿ ಮಗನ ಕೈ ಹಿಡಿದು ಒಳಗೆ ಹೋದ. ಅವರ ಸಂಖ್ಯೆ ಬಂದಾಗ ರವಿ principal ಕಚೇರಿಯೊಳಗೆ ಹೋದನು. ರವಿಯ ಕಣ್ಣುಗಳು ಎದುರಿಗೆ ಕುಳಿತಿದ್ದ ಮಹಿಳೆಯ ಮೇಲೆ ಬಿದ್ದ ತಕ್ಷಣ ಅವನ ಹೃದಯ ಬಡಿತ ನಿಂತಂತಾಯಿತು. ಏಕೆಂದರೆ ಕುರ್ಚಿಯಲ್ಲಿ ಕುಳಿತಿದ್ದ ಮಹಿಳೆ ಬೇರೆ ಯಾರೂ ಅಲ್ಲ, ಈ ಹಿಂದೆ ರವಿಗೆ ಹಿಂಸೆ ಕೊಟ್ಟಿದ್ದ ಸ್ನೇಹ principal ಆಗಿ ಕುಳಿತಿದ್ದಳು. ದುಬಾರಿ ಸೀರೆ, ಕ್ಲಾಸಿ ಕನ್ನಡಕ ಹಾಕಿದ್ದಳು. ಆದರೆ ರವಿಯನ್ನು ನೋಡಿದ ಕೂಡಲೇ ಸ್ನೇಹ ನಡುಗಿ ಹೋದಳು.
ಆಕೆ ತಕ್ಷಣವೇ ಹೇಳಿದಳು, ದಯವಿಟ್ಟು ತಾಯಿ ಮತ್ತು ಮಗುವನ್ನು ಹೊರಗೆ ಕೂರಿಸಿ, ನಾನು ಸಾರ್ ಜೊತೆ ಏಕಾಂತವಾಗಿ ಮಾತನಾಡಲು ಬಯಸುತ್ತೇನೆ ಎಂದಳು. ರವಿ ಅವಳ ಕಷ್ಟವನ್ನು ಅರ್ಥ ಮಾಡಿಕೊಂಡು ಪ್ರೀತಿ ಮತ್ತು ಅಬೈದ್ನನ್ನು ಹೊರಗೆ ಕಳುಹಿಸಿದನು. ಆನಂತರ ಅವರ ಕೊಠಡಿಯ ಬಾಗಿಲನ್ನು ಮುಚ್ಚಿಕೊಂಡರು. ಸ್ನೇಹ ನಡುಗುವ ಧ್ವನಿಯಲ್ಲಿ ಹೇಳಿದಳು, ರವಿ ನೀನು ಇಲ್ಲಿ ಎಂದರು. ರವಿ ನಗುತ್ತಾ ಉತ್ತರಿಸಿದ, ಹೌದು ನಾನೇ. ನೀನು ಒಂದು ಕಾಲದಲ್ಲಿ ದಬ್ಬಾಳಿಕೆ ಮಾಡಿದ್ದ ಅದೇ ರವಿ ನಾನು. ಇಂದು ನನ್ನ ಮಗನನ್ನ ಈ ಶಾಲೆಗೆ ಸೇರಿಸಲು ಬಂದಿದ್ದೇನೆ ಎಂದನು. ಸ್ನೇಹ ಕಣ್ಣುಗಳಿಂದ ನೀರು ಸುರಿಯಲು ಪ್ರಾರಂಭಿಸಿತು. ಆಕೆ ಕುರ್ಚಿಯಿಂದ ಎದ್ದು ಕೈ ಜೋಡಿಸಿ, ರವಿ ನನಗೆ ಗಂಡ ಮಕ್ಕಳು ಸಂಸಾರವಿದೆ, ದಯವಿಟ್ಟು ನನ್ನ ಮಾನವನ್ನು ಹಾಳು ಮಾಡಬೇಡ ಎಂದು ಬೇಡಿಕೊಂಡಳು. ರವಿ ತಕ್ಷಣವೇ, ನಾನು ಈಗ ಆ ದಾರಿಯಲ್ಲಿಲ್ಲ, ನಾನು ಸೇಡನ್ನು ತೀರಿಸಿಕೊಳ್ಳಲು ಬಂದಿಲ್ಲ, ಕೇವಲ ನನ್ನ ಮಗನ ಅಡ್ಮಿಷನ್ ಮಾಡಲು ಬಂದಿದ್ದೇನೆ ಎಂದನು. ಸ್ನೇಹ ದಿಗಿಲುಗೊಂಡು ಅವನನ್ನು ನೋಡುತ್ತಿದ್ದಳು. ನೀನು ನಿಜವಾಗಿಯೂ ಎಲ್ಲವನ್ನೂ ಮರೆತು ಬಿಟ್ಟಿದ್ದೀಯಾ ಎಂದು ಕೇಳಿದಳು. ರವಿ ಹೇಳಿದ, ಇಲ್ಲ, ನಾನು ಯಾವುದನ್ನೂ ಮರೆತಿಲ್ಲ, ಆದರೆ ಕ್ಷಮಿಸಿದ್ದೇನೆ ಮತ್ತು ಕ್ಷಮಿಸುವುದು ಎಂದರೆ ಅದರರ್ಥ ನಾನು ದುರ್ಬಲ ಎಂದಲ್ಲ, ನಾನು ನಿನಗಿಂತ ಉತ್ತಮ ಎಂದು ಅಂತ ಹೇಳಿದನು. ಸ್ನೇಹ ಮುಖ ಅವಮಾನದಿಂದ ಬಾಗಿತು. ರವಿ ಬಾಗಿಲು ತೆರೆದು ಪ್ರೀತಿ ಮತ್ತು ಅಬೈದ್ನನ್ನು ಕರೆದನು. ಸ್ನೇಹ ತಕ್ಷಣ ಫಾರ್ಮ್ಗಳಿಗೆ ಸಹಿ ಹಾಕಿದರು. ನಿಮ್ಮ ಮಗ ಈಗ ನಮ್ಮ ಶಾಲೆಯ ಭಾಗ ಎಂದು ಹೇಳಿದಳು. ರವಿ ಕೈ ಜೋಡಿಸಿ ಧನ್ಯವಾದಗಳನ್ನು ಹೇಳುತ್ತಾ, ನನ್ನ ಮಗ ಇಲ್ಲಿ ಓದಬೇಕು, ಕಲಿಯಬೇಕೆಂದು ನಾನು ಬಯಸುತ್ತೇನೆ, ಆದರೆ ಕಲಿಸುವವರು ಕೂಡ ಮಾನವೀಯತೆಯನ್ನು ಕಲಿಯಬೇಕು ಅಂತೇಳಿ ಹೊರಟನು. ಆ ದಿನ ರವಿ ತನ್ನ ಮಗನ ಅಡ್ಮಿಷನ್ ಮಾಡಿಸಿ ಹೋಗುತ್ತಿದ್ದಾಗ ದಾರಿಯಲ್ಲಿ ಪ್ರೀತಿ ನಗುತ್ತಾ ಕೇಳಿದಳು, ರವಿ, ಆ ಮೇಡಂ ಬಹಳ ವಿಚಿತ್ರವಾಗಿ ಕಂಡರು, ಅವರು ನಿಮ್ಮನ್ನು ನೋಡುತ್ತಿದ್ದಂತೆ ಗಾಬರಿಗೊಂಡರು, ಅವರಿಗೂ ನಿಮಗೂ ಮೊದಲಿನಿಂದಲೇ ಪರಿಚಯವಿತ್ತ ಎಂದು ಕೇಳಿದರು. ರವಿ ಕೆಲವು ಕ್ಷಣ ಮೌನವಾಗಿ ನಂತರ ಕೇವಲ ಸಣ್ಣ ನಗೆ ಬೀರಿದ. ಆ ನಗುವಿಗೆ ಅರ್ಥವನ್ನು ಹುಡುಕಲಾರದೆ ಪ್ರೀತಿ ಸುಮ್ಮನಾದಳು. ಮನೆಗೆ ತಲುಪಿದ ನಂತರ ರವಿ ಅಬೈದ್ನನ್ನು ಎದೆಗಪ್ಪಿಕೊಂಡು ಹೇಳಿದ, ಮಗು, ನೀನು ದೊಡ್ಡವನಾದಾಗ ಒಮ್ಮೊಮ್ಮೆ ನಿನಗೆ ಎರಡು ದಾರಿಗಳು ಕಾಣುತ್ತವೆ. ಒಂದು ಸೇಡಿನ ದಾರಿ, ಇನ್ನೊಂದು ಕ್ಷಮೆಯ ದಾರಿ. ಆಗ ನೀನು ಕ್ಷಮೆಯ ದಾರಿಯನ್ನು ಆರಿಸಿಕೋ, ಏಕೆಂದರೆ ಕ್ಷಮಿಸುವವರು ದುರ್ಬಲರಲ್ಲ, ಅವರು ಅತ್ಯಂತ ಬಲಶಾಲಿಗಳು ಎಂದು ಹೇಳಿಕೊಟ್ಟನು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಎಂದು ಕೇಳುತ್ತಾ ವಂದನೆಗಳು.